ಶ್ರೀ ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಮದುರ್ಗ ಹಾಗೂ ಗುರುಸಾರ್ವಭೌಮ ಭಜನಾ ಮಂಡಳ ರಾಮದುರ್ಗದ ವತಿಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ 430ನೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ವರ್ಧಂತೋತ್ಸವ ಕಾರ್ಯಕ್ರಮ ರಾಮದುರ್ಗ ಪಟ್ಟಣದಲ್ಲಿ ಜರುಗಿತು. ರಾಮದುರ್ಗ ಪಟ್ಟಣದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಕಾರ್ಯಕ್ರಮ ಜರುಗಿತು. ಬೆಳಿಗ್ಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಅಭಿಷೇಕ ಸೇರಿದಂತೆ ಅಷ್ಟೋತ್ತರ ಸೇವೆಯನ್ನು ವೇದಮೂರ್ತಿಗಳಾದ ಪ್ರಹ್ಲಾದಾಚಾರ್ಯ ಜೋಶಿ ಇವರ ಪೌರೋಹಿತ್ಯದಲ್ಲಿ ಜರುಗಿತು. ನಂತರ ಶ್ರೀನಿವಾಸ ಕಲ್ಯಾಣ, ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ಜರುಗಿತು. ನಂತರ ಬ್ರಾಹ್ಮಣ ಸಮಾಜದ ಮಾಜಿ ಅಧ್ಯಕ್ಷರಾದ ಬಾಲಕೃಷ್ಣ ಕುಲಕರ್ಣಿ ದಂಪತಿಗಳಿಗೆ ಬ್ರಾಹ್ಮಣ ಸಮಾಜ ರಾಮದುರ್ಗ, ಗುರುಸಾರ್ವಭೌಮ ಭಜನಾ ಮಂಡಳ ರಾಮದುರ್ಗ, ಜ್ಞಾನೇಶ್ವರಿ ಉತ್ಸವ ಕಮಿಟಿ, ಹರಿದಾಸ ಭಜನಾ ಮಂಡಳ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಜರುಗಿತು ಹಾಗೂ ಅನೇಕ ಭಜನಾ ಮಂಡಳಗಳು ಈ ವೇಳೆ ಸನ್ಮಾನವನ್ನು ನೆರವೇರಿಸಿದವು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ವಿವಿಧ ಹೂವಿನ ಅಲಂಕಾರ ಹಾಗೂ ದೀಪದ ಅಲಂಕಾರವನ್ನು ಮಾಡಲಾಗಿತ್ತು. ಭಕ್ತರು ಆಗಮಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆದು ಪ್ರಸಾದ ಪಡೆದು ಪುನೀತರಾದರು. ಈ ವೇಳೆ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ, ಬ್ರಾಹ್ಮಣ ಸಮಾಜದ ಹಿರಿಯರಾದ ಆನಂದ್ ಕುಲಕರ್ಣಿ, ಗೋಪಾಲಾಚಾರ್ ಬಿಂದಗಿ, ಪ್ರೊಫೆಸರ್ SV Kulkarni, Vidyadhar ರಘುವೀರ್ ಮಠ್, GB Kulkarni, Srikanth Pujar, Vipra ಪೌರೋಹಿತ್ಯ ಬಳಗದ ತಾಲೂಕು ಅಧ್ಯಕ್ಷರಾದ ವೇದಮೂರ್ತಿ ಪ್ರಹ್ಲಾದಾಚಾರ್ಯ ಜೋಶಿ, ವೆಂಕಟೇಶ್ ಪಾಟೀಲ್, ಮಠದ ಅರ್ಚಕರಾದ ಪವಮಾನಾಚಾರ್ಯ SP, Raju Joshi ಸೇರಿದಂತೆ ವಿಪ್ರ ಪೌರೋಹಿತ್ಯ ಬಳಗ, ವಿಪ್ರ ಭಜನಾ ಮಂಡಳ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.